ಏನ್ಲೇ, ಏನ್ ನಿನ್ ಸಮಾಚಾರ ಏನು ಅಂತ? ಅಲ್ಲಕನಜ್ಜಿ, ನಾನೇನಜ್ಜಿ ಅಂದೆ, ನಾನು ಯಾಕೆ ಬೈತೀರಿ ನೀವು? ಉಸ್ರು ಮುಚ್ಚು, ಜಾಸ್ತಿ ಮಾತಾಡಬೇಡ. ಏನು ಹೇಳು, ಜಾಸ್ತಿಯಾ ಮಾತಾಡಕ್ ಹೋಗ್ಬೇಡ. ಏ ನಿನ್ನ ನಾಟಕ ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ಹೇಳು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಹಾಂ, ನೀನು ಸುಮಾರಾಗಿ ಕಲ್ತಿದ್ದಿ ಕದ್ಬಿಡು. ಅಲ್ಲಕಲೆ, ನಾವು ಸಾವಿರ ಮಾತಾಡ್ಕೊತೀವಿ ನಮ್ಮ ಮನೆ ಒಳಗೆ, ನೀನು ಯಾವಳು ಹೇಳಕ್ಕೆ? ನೀನು ಹೇಳಕ್ಕೆ ಹೇಳಿದ್ರ ಹೇಳು, ನಾವು ಮಾತಾಡ್ಕೊತೀವಿ, ನೀನು ಹೇಳವ ಅಂತ ಹೇಳಿದ್ವಾ? ಹೇಳಿದ್ವಾ ಹೇಳು? ಅವೇನು ರಶ್ಮಿ ಮನೆ ಒಳಗೆ ನಾವು ಏನೇ ಮಾತಾಡ್ಕೊಂಡ್ರು ಕಿವಿ ಕೊಡ್ದಾನೆ ಅವಳು ಭಂಗ ಮಾಡ್ಕೊ ಹೋಯ್ಕಿವ. ನಾವು ಸಾವಿರ ಮಾತಾಡ್ತೀವಿ, ಕೇಳಿಸ್ಕೊಂಡು ಇನ್ನಂತ ಕಂಟಾಕ್ಬೇಕು ಅನ್ನೋದು ಏನಿದದು? ಎಷ್ಟು ಸಂಬಳ ಇಸ್ಕೊಂಡಿದ್ದೆ ಅವಳು ತಾವು? ಇಸ್ಕೊಂಡಿದ್ದೆ ದುಡ್ಡ? ಇವ್ರು ಏನೇನು ಮಾತಾಡ್ಕೊತಾರೆ ಅದನ್ನೆಲ್ಲನೂ ಮಾಹಿತಿ ಕೊಡ್ತೀನಿ ಕನಕ ಅಂತ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ನೋಡ್ಲೆ, ನಿನ್ಗಿರೋ ಯೋಗ್ಯತೆ ಇಲ್ಲ. ಅವತ್ತು ಗಿರ್ಚ್ಕೊಂಡು ಕುತ್ಕೊಂಡೆ ನೀನು, ಗಿರ್ಚ್ಕೊಂಡು ನಾನು ಇರಕ್ಕಿಲ್ಲ ಇಲ್ಲಿ, ಆ, ನನ್ನ ಕರ್ಕೊಂಡೋಗಿ ನನಗೆ ಯಾರು ದಿಕ್ಕು ಅಂದ್ಬಿಟ್ಟು ಅವು ಸತ್ತೋದ್ಮೇಲೆ ಗಿರ್ಚ್ಕೊಂಡು ಕುತ್ಕೊಂಡೆ. ನಮಗೆ ಮುನ್ಸತ್ವಾಯ್ತು, ನಿನಗೆ ಮುನ್ಸತ್ವ ಐತಿತ್ತಿಲ್ಲ. ಆ ಮಗಿನ ಹಸ್ ಮಗಿನ ಬಿಟ್ಟು ಹೋದೋಳ್ನ ಆ ನಮಗೆ ಸೇರಿಸ್ಕೋಬೇಡ್ದು, ಇವಳನ್ನ ನಮ್ಮ ಮನೆ ಕರ್ಕೋಬೇಡ್ದು ಅನ್ನೋದು ನಮ್ಮ ಮನ್ಸಲ್ಲಿ ಬರ್ಲಿಲ್ಲ. ತಾಯಿ ತಿನ್ಕೊಂಡವಳೆ, ಈ ವಯಸ್ಸಿಗೆ ಚಿಕ್ಕ ವಯಸ್ಸಿಗೆ ತಾಯಿ ಇಲ್ದಂಗೆ ಆಯ್ತು ಇವಳಿಗೆ. ಅಯ್ಯೋ ಮಕ್ಳಿಗೆ ಹಂಗೆ ಆಗೋದು ಬೇಡ ಅಂದ್ಬಿಟ್ಟು ನಾವು ಕರ್ಕೊಬರೋಕೆ ಒಪ್ಕೊಂಡಿದ್ದು ಸರಿಯಾ? ನಾನು ನಿಮ್ಮ ಅಯ್ಯನ ಕೈಲಿ ಎಷ್ಟೆಷ್ಟು ಉಗಿಸ್ಕೊಂಡೆ ಅಂತ ನೀನೇ ಕಂಡಿದ್ದಾನೆ, ಕಂಡಿದ್ಯಲ್ವಲೇ? ಅದು ಹೆಂಗೆ ತಪ್ಪು ಮಾಡಕ್ಕೆ ಮನ್ಸ್ಬತ್ತು ನಿನಗೆ? ಹೆಂಗ್ಲೆ ನೀನು ಇನ್ನೊಬ್ರಿಗೆ ಹೇಳಿ ನಿನ್ನ ಮನೆ ಸುದ್ದಿ ತಗೊಂಡು? ನಮ್ಮನೆ ಸಾವಿರ ಮಾತಾಡ್ಕತ್ತೀವಿ ಕಲೇ, ಸಾವಿರ ಮಾತಾಡ್ಕತ್ತೀವಿ, ನೀನು ಯಾವ ಗುರ್ಸಟ್ಟಿ ಹೇಳಕ್ಕೆ ಅಂತ ಕೇಳ್ತಿರೋದು. ನಿನ್ನ ಮನೆ ಒಳಗೆ ಕರ್ಕೊಬಂದಿದ್ದು ತಪ್ಪ ನಾನು? ನಿಮ್ಮಯ್ಯ ಹೇಳ್ದ, ಇವತ್ತು ಹೊಸ ಮಗಿನ ಬಿಟ್ಟು ಹೋಗಿರೋಳು ಅವಳು, ಯಾವತ್ತು ಬಾಟ ಮಾಡಕ್ಕೆ ಯೋಗ್ಯತೆ ಇಲ್ಲ, ಅವಳು ಬಾಟ ಮಾಡೋಳಲ್ಲ ಅವಳು ಅಂತ. ನಾನು ಸುಮ್ಕಿರ್ ಮರೆಯ, ಒಂದೇನಾರೇ ಒಂದು ಅವಕಾಶ ಕೊಡಬೇಕು ಯಾರಿಗೆ ಆದ್ರೂ, ಯಾರು ತಪ್ಪು ಮಾಡ್ದಾನೆ ಯಾರು ಸಾಚಗಳಲ್ಲ, ಸುಮ್ಮನಿರು ಅಂದ್ಬಿಟ್ಟು ನಾನು ಈಗಿನ ಮುಚ್ಚಿಸ್ಬಿಟ್ಟು ಬಾಯ ನಿನ್ನ ಮನೆ ಒಳಗೆ ಸೇರ್ಸ್ಕೊಂಡೆ ಅಲ್ವಾ? ಸೇರ್ಸ್ಕೊಂಡಾಗ ಏನಂದೆ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀರಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಅಂದೋಳು ನೀನು. ಇವತ್ತು ನಮ್ಮ ಮನೆ ಗುಟ್ಟ ಇನ್ನೊಬ್ರು ಮುಂದ್ಗಡೆ ಹೇಳ್ತೀಯ ಅಂದರೆ ನೀನು ಎಂಥವಳು ಇರ್ಬೇಕಲ್ಲ ನೀನು? ಹಾಂ, ಅವಳನ್ನ ಯಾಕೆ ಕಂಬ್ಲಿ ಯಾಕೆ ಕುಣ್ಸ್ಕೊಂಡು ಕುತ್ಕೊಂಡು ನೀನು? ಇಟ್ಟೆ ಇಟ್ಟು ಬಟ್ಟೆ ತಂದು ಕೊಟ್ಟಳ, ಏನ ಕಷ್ಟ ಸುಖ ನೋಡಳ. ಈಗ ಗೌರಿ ಹಬ್ಬ ಬಂದ್ಬಿಟ್ಟು ಕರ್ಕೊಂಡೋಗಿ ನಿನ್ನ ಹಬ್ಬ, ನೀನು ನನ್ನ ಮಗಳು ನನ್ನ ಮಗಳು ನಂಗೆ ಅಂತ ರಾಗ ಹೇಳ್ತಿದ್ಲಲ್ಲ, ಕರ್ಕೊಂಡೋಗಿ ನಿಂಗೆ ಸೀರೆದಾಕೆ ತಂದಿದ್ದಾಳ, ಇಲ್ಲ ಕರ್ಕೊಂಡೋಗಿ ಹಬ್ಬ ಮಾಡಿ ಒಬ್ಬಿಟ್ಟು ಮಾಡಿಕ್ಕಿದ್ದಾಳ, ಏನು ಮಾಡಿ ತಂದು ಕೊಟ್ಟಿದ್ದಾಳೆ ನಿನಗೆ? ಏನು ತಿನ್ಬಿಟ್ಟು ಹಂಗೆ ಹಚ್ಕೊಂಡು ಕೂತಿದ್ದೆ ಅವಳನ್ನ? ಅವಳೆ ಅಂತ ಮನೆಯಾಳಿ ಅಂತ ಗೊತ್ತಾ? ನಾನು ಸ್ವಾಸ್ಕು ನನಗೂ ತಂದು ಮಾಡ್ತಿದ್ಲು ಕಲೆ, ನಾನು ಸ್ವಾಸ್ಕು ನನಗೂ ಒಬ್ರಿಗೊಬ್ರಿಗೆ ಚಾಡಿ ತಂದು ಮಡಗಿ ನಮ್ಮ ನಮ್ಮ ಮಧ್ಯದಲ್ಲಿ ಜಗಳ ತಂದು ಮಾಡ್ಕೊಳ್ ಕಲೆ ಅವಳು. ಅವಳನ್ನ ಸಾಮಾನ್ಯದ ಗುರ್ಸಟ್ಟಿ ಅನ್ಕೊಂಡಿದ್ದಿಲ್ಲ ನೀನು, ಸಾಮಾನ್ಯದವಳು ಅನ್ಕೊಂಡಿದ್ಯಾ ಅವಳನ್ನ? ಅವಳು ಎಂತ ಮನೆಯಾಳಿ ಗೊತ್ತಾ? ಅಂತವಳಾಗಿರೋದಕ್ಕೆ ದೇವ್ರಂತ ಸಾವಿತ್ರಕೊಂಡೆ ಅವಳು. ಒಂದ್ ದಿವಸ ಅತ್ತೆ ಅನ್ಕೊಂಡು ಅವಳು ಕೈಗೆ ನೀರು ಕೊಟ್ಟು ಇಟ್ಟಿಕ್ಕಿಲ್ಲ. ನೀನು ಅವಳು ಸಹವಾಸ ಮಾಡಿದ್ಯಾ, ಅವಳು ಸಂಘ ಮಾಡಿದ್ಯಾ? ನಿನ್ನ ಸಂಘಕ್ಕೆ ಎಷ್ಟು ಬೆಂಕಿ ಕ ನೀನ? ನಿನ್ನ ಸಂಘ ನೋಡು ನೋಡು, ನಿನ್ನ ಸಂಘಕ್ಕೆ ಬೆಂಕಿ ಕ ಹೆಂಗಿರೋದು, ನಿನ್ನ ಸಂಘಗಳು ಹೆಂಗೆ ಮಾಡ್ಕೊತಿದ್ಯಾ ಅಂತ. ಅಲ್ಲ, ಇವಳು ಸರಿ ನಿನಗೆ, ಕಮ್ಲಿ ಸರಿ, ರಶ್ಮಿ ಸರಿ ಇಲ್ಲ. ಅವಳು ಕೂಟ ಮಗ ಊದಿಸ್ಕೊಳ್ಳೋದು, ಮುಸುಳಿ ಊದಿಸ್ಕೊಳ್ಳೋದು, ಯಾಕೆ ಊದಿಸ್ಕೊಂಡು? ಏನ್ಲೇ, ಏನ್ ನಿನ್ ಗಂಡ ಬಾಚಕತ್ತಿದಾರೋ, ನಿಂತ ಬಾಚಕತ್ತಿದಾರೋ? ನನ್ನ ಮಾದೇವನುವೇ ರಶ್ಮಿ ಏನು ಬಾಚಕತ್ತಿದಾರೋ, ಏನು ಕೊಟ್ಟಿದೀಯ? ಹಾಂ, ನೀನು ಒಂದೇ ಒಂದು ಮಾತು ಕಾರ್ಯ ಪಾತ್ರೆಗಳು ತಗೊಂಡೋಗಿ ಅಲ್ಲೇನೋ ಪರದಾಡಿರೇನಿಲ್ಲ. ಅವತ್ತು ಓದಿ ಸಸ್ಕ ಮನಿಕೊಂಡು ಅದು ನಿನ್ಗೆ ಗೊತ್ತಲೇ, ನಿನ್ಗೆ ಗೊತ್ತಾ? ಅವತ್ತು ಹೋಗೋದಕ್ಕೆ ಅಂಗಡಿ ಬಾಕ್ಲ ಹಾಕೊಂಡಿತ್ತು, ಓಸಿ ಪಾತ್ರೆ ತಗೊಂಡೋಗಿ ಅಂತ ನಿನ್ನ ಬಾಯ್ಲು ಬರ್ನಿವಲ್ಲ, ನಿನ್ನ ಬಾಯ್ಲಿ ನಾ ತಗೊಂಡೋಗವ ಬಿಡವ, ನಿನ್ನ ಬಾಯ್ಲಿ ಎಲ್ಲಿ ಬಂದಿದ್ದೆಲ್ಲ, ಎಲ್ಲೇ ಬಂದಿದ್ದು ನೀನು? ಏನ ಕೂತಿದ್ದಿ ಮೂಗ್ ಹೆಂಗೆ ಮಾತಾಡ್ದನಿಯ? ಮಾತಾಡೋ ಗುರ್ಸಟಿ ನೀನು, ಮಾತಾಡೋದೇನು ಬಾಯ್ ಬಿಟ್ಟು ಮಾತಾಡು ನೀನು.
ಮಾತಾಡಕ್ ಬಿಟ್ಟಿರ್ತಾನೆ, ಮಾತಾಡನೆ. ಅಜ್ಜಿ, ನನಗೆ ಅಂದಿಲ್ಲ ಕಣಜ್ಜಿ, ಅವ ಆಂಟಿ ಸುಳ್ಳು ಹೇಳ್ತಾಳೆ. ಸುಳ್ಳು ಹೇಳಿದ್ಲು ನಿನ್ನ ಮುಂದ್ಗಡೆ ಹೇಳಿದ್ರೆ ಆಗ್ಲೇ ಹೇಳಿವೆ. ನಾನು ಯಾವಾಗ ನನ್ನ ಗುರ್ಸಟ್ಟಿ, ನಾನು ಯಾವಾಗ ಅನ್ನಕ್ ಬಂದಿದ್ದೆ ನಿನ್ಗೆ? ಅವರಿಬ್ರು ಮಾತಾಡ್ಕೊತಿದ್ದು ನಾನು ಯಾವಾಗ ಹೇಳಕ್ ಬಂದಿದ್ದೆ ಅಂತ ಕೇಳಿವೆ ನೀನು? ಕೇಳಕ್ಕಾಯ್ತಿದ್ದಿಲ್ವಾ? ನ್ಯಾಗೆ ಬಿದ್ದೋಗಿತ್ತಾ, ನ್ಯಾಗೆ ಸೇದೋಗಿತ್ತಾ? ಅಜ್ಜಿ, ನನ್ನ ನಿಜಕ್ಕೂ ನಾನು ಹೇಳಿಲ್ಲ. ನಾನು ನನ್ನ ಸಂಸ್ಬಿಡಿ. ನಾನು ಇನ್ನು ಅವಳು ಕೊಟ್ಟು ಮಾತಾಡಕ್ಕೆ ಅವಳು ಇಂಥ ತಟ್ಕೊಳ್ ಬುದ್ಧಿ ಅಂತ ಕ- ಗೊತ್ತಿಲ್ಲ ನನಗೆ. ಯಾಕೆ ಹೇಳಕ್ ಹೋಗಿದೆ? ಬಾಡೋ ಸುದ್ದಿ ಮಾತಾಡ್ಕತ್ತಿದ್ರು ಅಂತ ಯಾಕೆ ಹೇಳಕ್ ಹೋಗಿದೆ ಅವಳು ಕುಟೆ? ಓಹೋ, ಕಿರೀಟ ಕೊಡ್ತಾಳೆ ನನ್ನ ಮಗಳು ಅಂದ್ಬಿಟ್ಲಲ್ಲ. ಇವಳು ತಲೆ ಮೇಲೆ ಕೊಟ್ಟೋಯ್ತು. ನೀನು ಹೇಗೆ ತೆಗಿಷ್ಟು ಬೆಂಕಿ ಕೂತ್ಕೋ, ಬಾಯಿ ಮುಚ್ಕೊಂಡು. ನೋಡ್ಲತ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಈಗ ನೀನು ಇರೋಳು ಇಲ್ಲ ಹೋಗೋಳು, ಅಷ್ಟೇ ಹೇಳು ಸಾಕು. ನೀನು ಜಾಸ್ತಿ ಮಾತ್ಕಿತ್ತ ಬಿಡ, ನಿನಗೆ ಯೋಗ್ಯತೆ ಇಲ್ಲ ಅಂತ ಮುಂಡೆ ಆಗಿರೋದಕ್ಕೆ ಗುರ್ಸಟ್ಟಿ ಅವಳು ಲೋಪರ್ ಮುಂಡೆ ಮೀನಾಕ್ಷಿ ನನ್ನ ಮಗನ ಬೇಡ ಹಾಳು ಮಾಡ್ಬಿಟ್ಟು ಹೋದ್ಲು. ನೀನು ಹಾಳು ಮಾಡ್ಬಿಟ್ಟು ಹೋಗೋಳೆ, ನನ್ಗೆ ಗೊತ್ತು. ಯಾವಾಗ ಹಸ್ಮಗಿನ ಬಿಟ್ಬಿಟ್ಟು ನೀನು ಓದೋ ಅವತ್ತೇ ನೀನು ಇವಳು ಬಾಟ ಮಾಡೋಳಲ್ಲ ಅಂತ ನನಗೆ ಗೊತ್ತು. ಏನಪ್ಪ ಅಂದರೆ, ಅವ್ವ ಸತ್ತಿ ಬಿದ್ದವಳೆ, ಇವಳು ಅಳ್ತಾ ಕುಂತವಳೆ, ತಬ್ಲಿ ಅಂತ ಕಂಡ್ಲು ಅಂದ್ಬಿಟ್ಟು ನಾವು ಕರ್ಕೊಬಂದು ಮನೇಲಿ ಇಸ್ಕೊಂಡ್ರೆ ನಮ್ಮ ನಮ್ಮ ಮಧ್ಯದಲ್ಲಿ ಕಿತಾಪತಿ ತನ್ ಮಡ್ಗೆ ನೀನು ಯಾಕೆ ಯಾಕೆ ಅಂತ ಅದೇನು ಹೇಳಲೆ ನೀನು? ನೀನು ಇರೋಳ ಹೋಗೋಳ, ನನಗೆ ಅಷ್ಟೇ ಬೇಕಾಗಿರೋದು. ಜಾಸ್ತಿ ಮಾತ್ಕೊಳ್ಬೇಕಾಗಿಲ್ಲ. ನೀನು ಇರೋಳ ಹೋಗೋಳ. ಅಲ್ಲಕ್ಕನಜ್ಜಿ, ನಾನು ಯಾಕೆ ಹೋಗೋಣ, ಎಲ್ಲಿಗೆ ಹೋಗೋಣಜ್ಜಿ? ನನಗೆ ಯಾರು ದಿಕ್ಕು ನಿಮ್ ಬಿಟ್ರೆ? ಗೊತ್ತು ತಾನೇ, ಯಾರು ದಿಕ್ಕಿಲ್ಲ, ಇರೋದೇ ನಮ್ಮ ಮನೆಯವರು. ಈಗ ನಾನು ಹೇಳೋದು, ನೀನು ದಿಕ್ಕೆಟ್ಟೋಳು, ಅವಳಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರ ಹೂವು ಇಲ್ಲ, ಅವ್ರ ಅಪ್ಪಿಲ್ಲ ಅಂದ್ಬಿಟ್ಟು ನಾವೇನಾರು ಅಲ್ತು ಕೊಡ್ತಾ ಇದ್ದಾವ? ನೀನು ಇಷ್ಟನೇ ಉಣ್ಬೇಕು, ನೀನು ಇದನ್ನೇ ಇಕ್ಕಬೇಕು, ನೀನು ಹಿಂಗೇ ಮಾಡಬೇಕು ಅಂತ ನಾವೇನಾರು ಹೇಳ್ತಾ ಇದ್ದಾವಲೆ? ಹೇಳ್ತಾ ಇದ್ದಾವ? ಒಂದು ಕೈ ಜಾಸ್ತಿನೇ ಮಾಡೋಣ ಹೊರ್ತು, ಹಾಂ, ರಶ್ಮಿಗೆ ಒಂದು ಕೈ ಕಮ್ಮಿ ಮಾಡ್ಬಿಟ್ಟು ನಿನ್ಗೆ ಒಂದು ಜಾಸ್ತಿನೇ ಮಾಡ್ತೇನೆ. ಮಾದೇವನಿಗೆ ಒಂಚೂರು ಒಂದು ಕಮ್ಮಿ ಮಾಡಿಬಿಟ್ಟು ಗೋವಿಂದನಿಗೆ ಮಾಡ್ತೀನಿ. ಯಾಕೆ? ಅವನಾರ ಒಳ್ಳೆ ಕಡೆ ಕೆಂಟದಾನೆ. ಅವ್ರ ಮಾಮನ ಮಾವನ ಮನೆ ಶ್ರೀಮಂತರು, ಸೋಬಿತ್ತು ಅಚ್ಚುಕಟ್ಟಾಗಿರತ್ತಕ್ಕೆ ಸೇರ್ಕೊಂಡವಳೆ. ನನ್ನ ಮಗ ಒಂಚೂರು ಕಮ್ಮಿ ಆಗವನೆ ಅಂದ್ಬಿಟ್ಟು ನಾವು ಕೈದಿದ್ದು ಬಾಯ್ದಿದ್ದೆಲ್ಲ ನಾವು ನಿಮ್ಮ ಉದ್ಧಾರಕ್ಕೆ ಹಾಕಿದ್ರೆ ಇವತ್ತು ನಮ್ಮನ್ನೇ ಈ ಥರ ನೀವು ನೋಡಿದ್ಮೇಲೆ ಇನ್ಯಾಕ್ಲೆ ಮಾಡೇನು ಉಪಯೋಗ? ನೀನು ಇರೋದು ಬೇಡ ನಮ್ಮ ಮನೆಯೊಳಗೆ, ನೀನು ಇರೋದು ಬೇಡ ಕಣವ. ಎಲ್ಲಿಗಾರೆ ಹೋಗು, ಹೋಗು ಇರೋಗು, ಎಲ್ಲಾರೆ ಹೋಗಿರೋಗು ಬಿಡು. ಹೇಳ್ತೀನಿ ಹೇಳ್ತೀನಿ, ಗೋವಿಂದ ಬರಲಿ, ಅವ್ನಿಗೆ ಕುಣ್ಸ್ಕೊಂಡು ಎಲ್ಲಾನು ಮಾತಾಡ್ತೀನಿ. ಕರ್ಕೊಂಡೋಗಿ ಹಳೆ ಮನೆ ಇಸ್ಕಪ್ಪ, ಇವಳು ತುಂಬದ ಮನೇಲಿರೋ ಯೋಗ್ಯತೆ ಇಲ್ಲ ಇವಳಿಗೆ, ಹೋಗು ಅಂತೀನಿ. ಒಂಟಿ ಬೇವರ್ಸಿ ಹಂಗೆ ಇರೋಗವ, ನಿನ್ಗೆ ಅದೇ ಸರಿ ಕತೆ. ನಾಲ್ಕು ಜೊತೆ ನೀನು ಹುಟ್ಟಿರಲ್ಲ ಒಂಟಿ ಪಿಚಾಚಿ ಅಲ್ವಾ ನಿನಗೆ? ಅಲ್ಲಿ ಎಲ್ಲವ ಅಚ್ಚುಕಟ್ಟಾಗಿ ಉಣ್ಕೊಂಡು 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 ಕುತ್ಕೋಬೋದು ಅನ್ಕೊಂಡಿದ್ಯೇನೋ? ಅನ್ಭವಿಸ್ದಾಗಲೇ ಗೊತ್ತಾಗೋದು. ತುಂಬದ ಮನೇಲಿ ಇದ್ದು ಇರೋ ಸುಖ ನಿನ್ಗೇನು ಗೊತ್ತು? ಇರಕ್ ಬಂದದ ಎಷ್ಟೊತ್ತನ ಮಕ್ಕವ ಜುಲೋ ಅಂತಾಳೆ, ಏನೋ ಕಳ್ಕೊಂಡಂಗೆ ಏನೋ ಕಳ್ಕೊಬಿಟ್ಟವಳೆ. ಏನು ಕಳ್ಕೊಂಡಿದ್ದಾಳೋ ಅದು ಮಾತ್ರ ಗೊತ್ತಿಲ್ಲ. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಐತಾರು. ಯಾವ ಮಾತು ಬೇಡ, ಕಾತು ಬೇಡ, ನಾನು ಅನ್ನೋದು ಬೇಡ, ನೀನು ಅನ್ಸ್ಕೊಳ್ಳೋದು ಬೇಡ. ಹೋಗಿ ಕಾಡ್ದಿ ಬರ್ಲಿ ಅವ್ನು ಗೋವಿಂದ. ಅಜ್ಜಿ, ನಾನು ಹೋಯ್ತೀನಿ ಅಂತ ಅನ್ನ. ಅಯ್ಯೋ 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 ಅಯ್ಯೋ, ಖುಷಿ ಪಡೆಯೋ ಸುಮ್ಕಿರವ, ನನ್ಗೆ ಗೊತ್ತು ಕತೆ. ನೀನು ಹೋಗಕ್ಕೆ ಇರೋಳು ಅಂತ. ನೀನು ಒಬ್ಳು ಪುಟ್ಟ ಪುಟ್ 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 ತಪ್ಪಲ್ಲಿ ಮಾಡ್ಕೊಂಡು ಉಣ್ಬೇಕು ಅಂತ ಆಸೆ ಇಟ್ಕೊಂಡಿರೋಳು ನೀನು. ನಿನಗೆ ತುಂಬದ ಮನೆ ಇರೋ ಯೋಗ್ಯತೆನೇ ಇಲ್ಲ. ನಮಗೆ ನಿನ್ನ ಮನೆಯಿಂದ ಆಚೆ ಓಡಿಸ್ಬಿಡೋದ, ಇವ್ರ ಸಂಸಾರ ಬೇರೆ ಮಾಡ್ಬಿಡೋದ ಅನ್ನೋ ಉದ್ದೇಶ ನಮಗಿಲ್ಲ. ಆ ಗುರ್ಸಟಿನೂ ನೀನು ಹೋಗು ಅಂತ ನಾವು ಹೇಳಿಲ್ಲ. ಹೋಗೋಣ ಎಷ್ಟೋ ಸತಿ ತಡ್ದೀನಿ. ಅದು ಅಲ್ದಾನೆ ನಿನಗೆ ಗಂಡ ಕೊಟ್ಟು ಬಾಳಕ್ಕೆ ಇಷ್ಟವೇ ಇಲ್ಲ ಅಂದ್ರೂ ಅದಕ್ಕೂ ಪರವಾಗಿಲ್ಲ, ನೀನು ಹೋಯ್ತಾ ಇರವ, ಹೋಯ್ತಾ ಇರು. ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಮಗಿನ ಬಿಟ್ಬಿಟ್ಟು ಸೀರೆ ಸರ್ಗ ಹಿಡ್ಕೊಂಡು ಗಂಟು ಮಾಡ್ಕೊಬಿಡು ಒಂದಿಷ್ಟ. ಹೋಯ್ತಾ ಇರು ಊರೂರ್ ಮೇಲೆ, ಸರಿ ಕತ್ ನಿನ್ಗೆ ಅದೇ. ಇರು, ಫೋನ್ ಮಾಡ್ತೀನಿ ಇರು ಅವನಿಗೆ. ಹಲೋ.
ಹೇಳಜ್ಜಿ.
ಎಲ್ಲಿದ್ದಿಲ್ಲ?
ಎಲ್ಲಿರೋದು ಹೇಳು, ಅಂಗಡಿ ತವಿನ ಕತೆ. ನೀನೆಲ್ಲಿದ್ದಿ?
ನಾನ್ ಮನೆ ತವಿನ ಬಾಯ್ಲಿ ಒಂಚೂರ. ಅಜ್ಜಿ ಅಜ್ಜಿನ್ ಬೈತಾರೆ ಸುಮ್ಕಿರಜ್ಜಿ, ಕೂತ್ಕಲೆ ಬಾಯ್ ಮುಚ್ಕೊಂಡು. ಅಲ್ಲ.
ಹೇಳು.
ಏನ್ ಹೇಳರು? ಬಾಯ್ ದೋಸಿ ಮನೆ ತಕ್ಕಂತೆ ಅಲ್ವಾ?
ಅಯ್ಯೋ, ಇರೋ ಪುಣ್ಯ ಹಾಕಿತಿ ಒಸಿ ಕದನ ಹಾಕತ್ತೀನಿ.
ಓಹೋ, ಏನ್ಲ ಪುಣ್ಯಾತ್ಕಿತಿ ಗಿಣತ್ಕಿತಿ ಅಂತೀಯಲ್ಲ?
ಏ ಅಜಯ್, ಸುಮ್ಕಿರು, ಬತ್ತಾವನಿ ಅಂತ ಹೇಳ್ತಾ ಇಲ್ವಾ? ಒಸಿ ಕದ ಹಾಕ್ಲಕ್ಕಾರ ಬಿಡು, ಏನು ಅಕ್ಕ ಬಂದ್ಬಿಡಣ ಅಲ್ಲಿಗೆ.
ಯಾಕೆ ನೆಗ್ದಿರಪ್ಪ, ಯಾಕೆ ನೆಗ್ದಿ ಬಾಯ್ಲಿ? ಅಜ್ಜಿ ಅಜ್ಜಿ ಬೈತಾರೆ ಸುಮ್ಕಿರಜ್ಜಿ.
ಹ್ಞೂ ಸರಿ ಆಯ್ತು, ಬರ್ತೀನಿ ಇರು.
ಬಿರು ಬಿರು ಬಾಯ್ಲಿ ಬಾಯ್ಲಿ ಬೇಗ. ಅಜ್ಜಿ ಅಜ್ಜಿ ಅವ್ರು ಬೈತಾರೆ, ನೀವ್ಯಾಕೆ ಫೋನ್ ಮಾಡಿ ಹೇಳಿದ್ರಿ? ಇಲ್ಲ ಇಲ್ಲ ಇಲ್ಲ, ಇದನ್ನ ಇಲ್ಲಿಗೆ ಬಿಟ್ರು ಸರ್ ಬರಕಿಲ್ಲ. ನಿನ್ನ ಅಂಕ ಬಿಂಕ ಆಡ್ಕೊಂಡು ಇಲ್ಲಿ ಮನೆ ಒಳಗೆ ಇರುವಂತ ನಾವು ಇರ್ಸ್ಕೊಂಡು ಕುತ್ಕೊಂಡ್ರೆ ನಮ್ಮ ಮನೆ ಹಾಳು ಮಾಡ್ಕೊಳಕತ್ತದ. ಏನ್ ನಿನ್ಗೇನು ಮನೆ ಬಿಟ್ಟು ಓಡಿಸ್ತಾ ಇಲ್ಲ, ಹೋಗಿ ಹೋಗವ. ನಿನ್ಗೆ ಆಟ ಕಟ್ಟೋನಲ್ಲಿ ಮನೆಯ ಅದ್ರಲ್ಲಿ ಇರೋಗು ಹೇಳ್ತೀನಿ, ಬೇಯಿಸ್ಕೊಂಡು ತಿನ್ಕೊಂಡು ಇರೋಗು. ತುಂಬದ ಮನೆ ಇರೋ ಅದೃಷ್ಟ ತಂದಿಲ್ಲ ನೀನು. ನೀನು ಆರಾಮಾಗಿ ಒಬ್ಳೆ ಬೇಯಿಸ್ಕೊಂಡು ತಿನ್ಕ ಉಣ್ಕೊಂಡಿರೋಗು. ಮಗಿನೂ ನಾನು ಕಳ್ಸೋಳಲ್ಲ, ಮಗಿನ ಬಿಟ್ಬಿಟ್ಟು ಹೋಗಿರೋಗು ಸರಿಯಾ? ಒಂಟಿ ಎಣ್ಣೆ ಬೀದಿಗೆ ಹಾಕಿದ್ರು ನಾ ದೂರ ಬೇಡ. ನೀನು ಒಂಟು ಒಂಟಿಯಾಗಿ ತಿರ್ಕೊಂಡು ನಿಂತ್ಕೋಬೇಕು, ನನ್ಗೆ ಗೊತ್ತು ನಿನ್ನ ಬುದ್ಧಿ ಅಲ್ಲವ. ಹೋಗಿರೋಗಲ್ಲಿ. ಅಜ್ಜಿ ನನಗನ್ನ ಅವ್ರು ಬಂದಿನ್ನು ಗಲಾಟೆ ಮಾಡ್ತಾರೆ ಅಜ್ಜಿ, ನೀವು ಯಾಕೆ ಅಜ್ಜಿ ಫೋನ್ ಮಾಡಿದ್ರಿ? ನಾನು ನಾನು ಏನಂದೆ ಅಂತ. ಆಯ್ತು ಬಿಡಿ ಅಜ್ಜಿಯಿಂದ ಆಮೇಲೆ ನನ್ನ ನಾನು ಅವರು ಇನ್ನೂ ಈಗ ನನ್ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ, ಇನ್ನೂ ಮಾತಾಡ್ದಂಗಲ್ಲ. ಮಾತಾಡ್ದಂಗೆ ಅಲ್ಲಿ ಬಿಡು, ನನಗೇನಂತೆ ಇರೋದು ಹೇಳ್ಬೇಕಲ್ವೇ? ನಿನ್ನ ಓದ್ಕೊಂಡದೆ ನಮ್ ಕುಟ್ಟಿರಕ್ಕೆ ಬಲವಂತದಿಂದ ನಾವು ಇರ್ಸ್ಕೊಳಕ್ಕಾಗಿಲ್ಲ ಕಣವ. ಅಷ್ಟೊತ್ತನ ಇಷ್ಟೊತ್ತನ ಜಲೋ ಅನ್ಕೊಂಡು ದುಡ್ಡು ಮಾಡ್ಕೊಂಡು ಕುತ್ಕೊಳ್ಳೋಕೆ ನಾ ಮಾತು ಮಾಡ್ಕೊಂಡು ನಮ್ಮ ಮನೆ ಕುತ್ಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ. ನಗ್ ನಗಿತಾ ಇರ್ಬೇಕಿದ್ರೆ ಅಜ್ಜಿ ನಗ್ ನಗಿತಾನೆ ಇರ್ತೀನಿ ಬಿಡಿ. ಬೇಡ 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 ಬೇಡ, ಹೊತ್ಕೊಂಡು ನಗ್ ನಗಿತಾ ಇರೋದು ಬೇಡ ಕಣವೆ. ಹೊತ್ಕೊಂಡು ಗಿತ್ಕೊಂಡು ನೀನು ನಗ್ ನಗಿತಾ ಇರೋದು ಬೇಡ ಬಿಡು. ಅಜ್ಜಿ ಅಜ್ಜಿ ಅವ್ರು ಬಂದ್ರೆ ಏನಾರ ಅಂತಾರೆ ಕಣಜ್ಜಿ. ಈ ಮೊಳ್ ನಾಟಕ ಎಲ್ಲ ಬೇಡ ಸರಿಯಾ? ಬಾಯ ಮುಚ್ಚೋ ಕೂತ್ಕೋ. ನೀನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಗಂಟಕ ಬುದ್ಧಿ ಚೆನ್ನಾಗದೆ. ಈ ಮೊಳ್ಳಾಟ ಎಲ್ಲ ನನ್ ಕೊಟ್ಟು ಬೇಡ ಕಣವೆ. ನಿಮ್ಮ ಮೊಳ್ ನಾಟಕಗಳೆಲ್ಲ ನೋಡಿ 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 ಬೆಪ್ಪಂದಂಗಾಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.